ಚಿಕ್ಕೋಡಿ ಶೈಕ್ಷಣಿಕ ಇಲಾಖೆ ಉಪನಿರ್ದೇಶಕ ಆರ್ ಸೀತಾರಾಮ್ ಮಾತನಾಡಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಷ್ಟೂ ಪಾಲಕರು ಸಹ ಮುಖ್ಯ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದಿಂದಲೇ ಇಂದು ನಾವೆಲ್ಲರೂ ಶಿಕ್ಷಣ ಪಡೆದು ವಿದ್ಯಾವಂತರಾಗುತ್ತಿದ್ದು, ಶಿಕ್ಷಣದಿಂದ ಸಮಾಜದಲ್ಲಿ ಪರಿವರ್ತನೆಯಾಗುವುದು ಸಾಧ್ಯ. ಶೈಕ್ಷಣಿಕ ಉದ್ದೇಶದಿಂದ ಶಿಕ್ಷಣ ಪ್ರೇಮಿಗಳು ಪ್ರತಿಯೊಬ್ಬರೂ ಮಕ್ಕಳನ್ನ ದತ್ತು ಪಡೆದು ಶಿಕ್ಷಣದ ಕುರಿತು ಮಾರ್ಗದರ್ಶನ ನೀಡಿದರೆ ಮಕ್ಕಳು ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಲು ಸಾಧ್ಯವಾಗುತ್ತದೆ ಎಂದರು. ಹುಕ್ಕೇರಿ ತಹಸೀಲ್ದಾರ್ ಮಂಜುಳಾ ನಾಯಕ್ ಮಾತನಾಡಿ, ಮಕ್ಕಳು ಮುಂದೆ ಏನಾದರೂ ಸಾಧನೆ ಮಾಡಬೇಕಾದರೆ ಶಿಕ್ಷಣ ಬಹಳ ಮುಖ್ಯ. ಎಲ್ಲರೂ ಶಿಕ್ಷಣ ಕಲಿಯುವುದು ಇಂದಿನ ಅವಶ್ಯಕತೆಯಾಗಿದ್ದು, ಇಂದಿನ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆದು ಸತ್ಪ್ರಜೆಗಳಾಗಿ. ಇಸ್ಲಾಂಪುರ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದ ಶಾಲಾ ಪ್ರಾರಂಭೋತ್ಸವ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಮಕ್ಕಳ ಶಿಕ್ಷಣ ಪಡೆಯಲು ಪ್ರೋತ್ಸಾಹ ನೀಡುವುದು ಬಹುಮುಖ್ಯವಾದದ್ದು. ಪಾಲಕರು ತಮ್ಮ ಮಕ್ಕಳಿಗೆ ತಪ್ಪದೇ ಶಾಲೆಗೆ ಕಳುಹಿಸಿ ಶಿಕ್ಷಣ ಕಲಿಸಬೇಕು ಎಂದರು. ಹುಕ್ಕೇರಿ ಬಿಇಒ ಪ್ರಭಾವತಿ ಪಾಟೀಲ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಾಗಬೇಕಾದರೆ ಪಾಲಕರು, ಸಮಾಜದ ಪ್ರಮುಖರು ಸರ್ಕಾರದ ಶಿಕ್ಷಣಕ್ಕಾಗಿ ಹಲವಾರು ಶೈಕ್ಷಣಿಕ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ಈಗ ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳತ್ತ ಮುಖ ಮಾಡುತ್ತಾರೆ ಎಂದರು. ಇದೇ ಸಂದರ್ಭದಲ್ಲಿ ಸಚಿವರ ಆಪ್ತ ಸಹಾಯಕ ಜಂಗ್ಲಿ ಸಾಹೇಬ್ ನಾಯಕ್ ಮಾತನಾಡಿದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕಿ ಸವಿತಾ ಪಲ್ಲಕ್ಕಿ, ಸಮನ್ವಯಾಧಿಕಾರಿ ಎಎಸ್ ಪದ್ಮನ್ನವರ್, ಸಚಿವರ ಆಪ್ತ ಸಹಾಯಕ ಲಗಮಣ್ಣ ಪನಗುದ್ದಿ, ಎಸ್ಡಿಎಂಸಿ ಅಧ್ಯಕ್ಷರು ರಾಜು ಪಾಟೀಲ್, ಶಿಕ್ಷಣ ಸಂಯೋಜಕ ಗೋವಿಂದ್ ದೀಕ್ಷಿತ್, ಎಸ್ಎ ಸರಿಕರ್, ಎಸ್ಪಿ ಸಿಂಗೆ, ಮುಖ್ಯ ಶಿಕ್ಷಕಿ ಎಂಎಸ್ ಕೊಡವಕಲಗಿ, ಗ್ರಾಮ ಪಂಚಾಯಿತಿ ಆಡಳಿತ ಅಧಿಕಾರಿ ವಿಠ್ಠಲ್ ಬುಕ್ಕನಟ್ಟಿ, ಶಿಕ್ಷಕಿ ಎಸ್ಎಸ್ ಬಾಗೋಜಿ ಸ್ವಾಗತಿಸಿದರು. ಶಿಕ್ಷಕ ಬಿಎಸ್ ಗೌಡ ಕಾರ್ಯಕ್ರಮ ನಿರೂಪಿಸಿದರು. ಶಾಲಾ ಪ್ರಾರಂಭೋತ್ಸವ ಮೊದಲ ದಿನ ಮಕ್ಕಳಿಗೆ ಉಚಿತ ಸಮವಸ್ತ್ರ ಹಾಗೂ ಪಠ್ಯಪುಸ್ತಕಗಳನ್ನು ವಿತರಿಸಲಾಯಿತು.
ಸರ್.
ಐವತ್ತು ಪರ್ಸೆಂಟ್ ಮಾರ್ಕ್ಸ್. ಇನ್ನು ಐವತ್ತು ಪರ್ಸೆಂಟ್ ಏನ್ ಮಾಡಬೇಕು? ಮನೆಯಲ್ಲಿ ಖುಷಿ ಹೋಮ್ವರ್ಕ್ ಮಾಡಬೇಕು, ಟಿವಿ ಎಷ್ಟು ನೋಡ್ಬೇಕು ಅಷ್ಟು ನೋಡ್ಬೇಕು, ಮೊಬೈಲ್ ಎಷ್ಟು ನೋಡ್ಬೇಕು ಅಷ್ಟು ನೋಡ್ಬೇಕು, ಡೌಟ್ ಬಂದ್ರೆ ಶಿಕ್ಷಕರ ಹತ್ರ ಪ್ರಶ್ನೆ ಮಾಡಿ ಕೇಳಬೇಕು. ಇವೆಲ್ಲ ಮಾಡಿದ್ರೆ ಫುಲ್ ಮಾರ್ಕ್ಸ್ ಬರ್ತದೆ. ನೋಡಿ, ನಮ್ಮಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಸೆಕೆಂಡ್ ರ್ಯಾಂಕ್ ಬಂದಿದ್ದಾಳೆ ಒಬ್ಬ ಹುಡುಗಿ. ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ಆರ್ನೂರ ಇಪ್ಪತ್ನಾಲ್ಕು ತೆಗೆದುಕೊಂಡಿದ್ದಾಳೆ. ಬೈಲಹೊಂಗಲದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆನಲ್ಲೇ ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತು ಇಬ್ರು ಹುಡುಗಿರೆ. ಆರ್ನೂರು ಮ್ಯಾಲ ಜಾಸ್ತಿ ನಂಬರ್ ತೆಗೆದಿರೋರೆಲ್ಲ ಹೆಣ್ಮಕ್ಳೇ. ಯಾಕೆ ಹೆಣ್ಮಕ್ಳು ಚೆನ್ನಾಗಿ ಓದ್ತಾ ಇದಾರೆ, ಗಂಡ್ಮಕ್ಳು ಚೆನ್ನಾಗಿ ಓದಲ್ಲ ಅಂತಲ್ಲ. ಹೆಣ್ಮಕ್ಳುಗಳು ಶಾಲೆಯಿಂದ ಓದ ತಕ್ಷಣನೇ ಏನ್ ಮಾಡ್ತೀರಾ ನೀವು? ಏನ್ ಮಾಡ್ತೀರಾ?
ಎಲ್ಲ ಚಪ್ಪಾಳೆ ಬಿಡ್ರಿ.
ಸ್ವಲ್ಪ ವೈಡ್ ಆಗ್ರಿ, ನೀವು ವೈಡ್ ಆಗ್ರಿ ಟೀಚರ, ನೀವು ವೈಡ್ ಆಗ್ರಿ. ಅವ್ರ ಮೇಡಮ್ ಬರೋ.
ಜ್ಞಾನದ ಬೆಳಕಿನೆಡೆಗೆ ನಾವೆಲ್ಲ ಸಾಗೋಣ ಎಂಬುದನ್ನು ಸಾಂಕೇತಿಕವಾಗಿ ನಮ್ಮೆಲ್ಲರಿಗೂ
ಮೇಡಮ್ ರೀ.
ನಾವೆಲ್ಲ ಚಾಕು ಶಾಲೆ ಇಸ್ಲಾಂಪುರ್ ಶಾಲೆಗೆ ನಾವು ಸಮವಸ್ತ್ರವನ್ನು ನೀಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಅತ್ಯಂತ ಆ, ಸುಂದರಗೊಳಿಸುವ.
ಬರೀ ಅಲ್ಲೇ ಹುಕ್ಕೇರಿಯಾಗೆ ಮಾಡ್ತಿರ್ಲ, ಹುಕ್ಕೇರಿಯಾಗೆ ಮಾಡ್ತಿರ್ಲಿ ಅಂತ ಹೇಳಿ. ಸೊ ಅದಕ್ಕೆ ನಾವೇನಂತಂದ್ರ ಜಂಗ್ಲಿ ಸರ್ ಮತ್ತು ನಾನು ಮಾತಾಡ್ಕೊಂಡ ಒಟ್ಟ ಎಕಡೆನು ಬೇಡ, ನಾವು ಗುಡ್ಡಕ್ಕನ ಹೋಗೋಣ ಅಂತ ಹೇಳಂತಂದ ಗುಡ್ಡಕ್ಕನ ನಾವು ಬಂದಿರುವಂತ. ಯಾಕಂದ್ರೆ ಅವ್ರು ಅನ್ನೋದನ್ನು ಅಷ್ಟೇ ಸತ್ಯ ಇದೆ. ನಾವು ಇಂಥ ಒಂದು ಒಂದಿಷ್ಟು ಕಾರ್ಯಕ್ರಮಗಳನ್ನ ನಾವು ಮಾಡಿದಾಗ ಆ ಮಕ್ಕಳ ತನಕ ನಾವು ಹೋಗ್ಲಿಕ್ಕೆ ಸಾಧ್ಯ ಇದೆ, ಎಸ್ ಡಿ ಎಂ ಸಿ ಅವ್ರ ತನಕ ಹೋಗ್ಲಿಕ್ಕೆ ಸಾಧ್ಯ ಇದೆ, ಗ್ರಾಮ ಪಂಚಾಯತಿ ಅವ್ರ ತನಕ ಹೋಗ್ಲಿಕ್ಕೆ ಸಾಧ್ಯ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನ ಈ ಒಂದು ಸ್ಥಳೀಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಕೂಡವಕ್ಕಲಿಗೆ ಮೇಡಮ್ ಮತ್ತು ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಗೌಡರ್ ಸರ್ ಅವರು, ಹಾಗೇನೆ ಅವರೆಲ್ಲ ಸಿಬ್ಬಂದಿಯವರು ಬಹಳ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ.
ಬಹಳ ಪ್ರಮುಖವಾಗಿ ನಿನ್ನೆ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕಾರ್ಯಕ್ಕೆ ಚಾಲನೆಯನ್ನ ಕೊಟ್ಟಿರುವಂಥದ್ದು, ಒಂದು ಶಾಲಾ ಪ್ರಾರಂಭೋತ್ಸವಕ್ಕೆ ಚಾಲನೆಯನ್ನ ಕೊಟ್ಟಿರುವಂಥದ್ದು. ಹಾಗೇನೆ ಎರಡು ವರ್ಷ ನಮ್ಮ ಶಿಕ್ಷಣ ಮಂತ್ರಿಗಳ ಒಂದು ಕನಸು, ಎರಡು ವರ್ಷ ಶಿಕ್ಷಣದಲ್ಲಿ ಹರುಷ ಅಂತಕ್ಕಂಥ ಒಂದು ಕಾರ್ಯ ಕಾರ್ಯಕ್ಕೆ ನಿನ್ನೆ ದಿನ ಚಾಲನೆ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಭಾಗಿದಾರರು ಇವತ್ತು ಎಲ್ಲರನ್ನೂ ಕೂಡ, ತಾವೆಲ್ಲರೂ ಕೂಡ ತಮ್ಮ ಒಂದು ಸಹಭಾಗಿತ್ವ, ಎಸ್ ಡಿ ಎಂ ಸಿ ಇರ್ಬೋದು.
ಶಾಲಾ ಮಕ್ಕಳ ಶಾಲಾ ಪ್ರಾರಂಭೋತ್ಸವ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂತ ನಮ್ಮ ಒಂದು ಚಿಕ್ಕೋಡಿ ಕ್ಷೇತ್ರ ಶಿಕ್ಷಣದಂತ ಮುದ್ದು ಮಕ್ಕಳೇ, ಈಗ ಎಲ್ಲರೂ ಸರ್ ಮಾತಾಡಿದ್ರು, ಡಿ ಡಿ ಪಿ I sir ಮಾತಾಡಿದ್ರು, ನನ್ನ ಆಪ್ತ ಸಹಾಯಕರು, ಅವರು ಮಾನ್ಯ ಸಚಿವರ ಆಪ್ತ ಸಹಾಯಕರು ಎಲ್ಲ ನಿಮ್ಮ ಒಂದು ಒಳ್ಳೆ ಪಾಯಿಂಟ್ಸ್ ಅನ್ನು ಹೇಳಿದ್ರು. ಅದೇ ತರನಾಗಿ ಬಿ ಒ ಮೇಡಮ್ ಅವರು ಹೇಳಿದ್ರು. ಎಲ್ಲ ಪಾಯಿಂಟ್ಸು ನಿಮಗೆ ತಲೆಯಲ್ಲಿ ಹೋಗಿದೆ ಅನ್ಕೊಂತೀನಿ ನಾನು. I mean, ಯಾಕಂತಂದ್ರೆ ಪಾಪ ಈಗ ಒಂದೂವರೆ ಆಯಿತು, ಸೊ ಹಸಿವಾಗ್ತಾ ಇದೆ. ಸೊ ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಸೊ ಮುಖ್ಯ ಒಂದು ಇದು ಏನಪ್ಪಾ ಅಂತಂದ್ರೆ, ನಮ್ಮ ನಿಮ್ಮೆಲ್ಲರ ಒಂದು ಇದು ಯಾಕೆ ಇಲ್ಲೆಲ್ಲರೂ ಅಧಿಕಾರಿ ವರ್ಗದವರು ಮತ್ತೆ ಎಲ್ಲ ಇದನ್ನು ಬಂದಿದ್ದಾರೆ. ಯಾಕೆ ನಾವು ಇಲ್ಲೇನೆ ಇದೇ ಪ್ಲೇಸ್ ಅನ್ನು ಯಾಕೆ ಐಡೆಂಟಿಫೈ ಮಾಡಿದ್ರು ಬಿ ಒ ಮೇಡಮ್? ತಾವುಗಳೆಲ್ಲ ನಮ್ಮ ಒಂದು ಅಧಿಕಾರಿ ವೃಂದದವ್ರು ಯಾವ ತರ ಬಂದು, ಯಾವ ತರ ಅವರು ಕಷ್ಟಪಟ್ಟು ಮೇಲೆ ಬಂದು, ಯಾವ ತರ ಸ್ಟಡಿ ಮಾಡಿ ಬಂದಿದ್ದಾರೆ, ಅವರ ಒಂದು ಪ್ರೇರೇಪಣೆ ತಮಗೆ ಸಿಗ್ಲಿ, ಇನ್ಸ್ಪಿರೇಷನ್ ಸಿಗ್ಲಿ ಅಂತ. ಸೊ ಈ ಒಂದು ನಿಟ್ಟಿನಲ್ಲಿ ಏನೈತಲ್ಲ, ಮಾನ್ಯ ಸಚಿವರು ಕೂಡ ತುಂಬಾನೇ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಈಗ ನೋಡಿ, ಬಡ ವಿದ್ಯಾರ್ಥಿಗಳು ಅಂತಂದಾಗ ನಮ್ಮ ಗ್ರಾಮೀಣ ಮಟ್ಟದಲ್ಲಿ, ಎಸ್ಪೆಷಲಿ ನಮ್ಮ ಒಂದು ಅಂಗನವಾಡಿ ಕ್ಷೇತ್ರಕ್ಕೆ ಬಂದಾಗ, ನಾವು ಒಂದು ಗುಡ್ಡಗಾಡು ಪ್ರದೇಶಗಳಲ್ಲಿ ಅವರು ಸುಮಾರು ಒಂದು ಗ್ರಾಮದಿಂದ ಬರ್ಬೇಕಂದ್ರೆ ಒಂದು ಏಳು ಎಂಟು ಕಿಲೋಮೀಟರ್ ನಡ್ಕೊಂಡು ಸ್ಕೂಲಿಗೆ ಬರ್ಬೇಕಾಗುತ್ತೆ. ಸೊ ಅದನ್ನ ಹೊರತುಪಡಿಸುವ ನಿಟ್ಟಿನಲ್ಲಿ ತಮಗೆ ಒಂದು ಇಮಿಡಿಯೇಟ್ ಏನೈತಲ್ಲ, ಒಂದು ಶೈಕ್ಷಣಿಕ ಶಿಕ್ಷಣ ಅಂತಂತಂದ್ರೆ ಅದೊಂದು ನಮ್ಮ ಒಂದು ಜೀವನದ ಮುಖ್ಯ ಘಟ್ಟ. ಸೊ ಶಿಕ್ಷಣ ನೀವು ಕಲಿತ್ರಪ್ಪ ಅಂತಂತಂದ್ರೆ ಮುಂದೆ ಏನಾದ್ರೂ ನೀವು ಸಾಧನೆ ಮಾಡ್ಬೋದು, ಬೇರೆ ಬೇರೆ ಫೀಲ್ಡ್ ಅಲ್ಲಿ ನೀವು ಮಾಡಿ ನಿಮ್ಮ ಒಂದು ಜೀವನವನ್ನ ಕಟ್ಕೊಳ್ಬೇಕಾಗ್ತದೆ. ಸೊ ಆ ಒಂದು ಉದ್ದೇಶದಿಂದ ನಿಮ್ಮೆಲ್ಲರಿಗೂ ಕೂಡ ಎಲ್ಲಿ ಮೂಲೆ ಮೂಲೆಯಲ್ಲಿ ಎಲ್ಲಿತ್ತಲ್ಲ, ಗುಡಗಾಡು ಪ್ರದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಎಲ್ಲೆಲ್ಲಿ ನೀವು ಮಕ್ಕಳು ಇದ್ದಾರೆ, ಅವ್ರಿಗೆಲ್ಲರಿಗೂ ಏನಂತಲ್ಲ ಒಂದು ಶಿಕ್ಷಣದ ಒಂದು ಇದು ಸಿಗ್ಲಿ, ನೈತಿಕತೆ ಸಿಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಮಾನ್ಯ ಸಚಿವರು ಕೂಡ ಏನಂತಲ್ಲ ತುಂಬಾನೇ ತುಂಬಾನೇ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಏನೈತಲ್ಲ, ನಿಯರ್ ಅಬೌಟ್ ಎಲ್ಲ ಫೆಸಿಲಿಟೀಸ್ ಕೂಡ, ಈ ಒಂದು ಬಸ್ ಫೆಸಿಲಿಟೀಸ್ ಆಯ್ತು. ಮತ್ತೆ ಅದೇ ತೆರನಾಗಿ ನನ್ನ ಸರ್ಕಾರದ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲನೂ ಫ್ರೀ ಆಫ್ ಕಾಸ್ಟ್, ನಿಮಗೆ ಎಜುಕೇಶನ್ ಇದು ಫ್ರೀ ಆಗಿರುತ್ತೆ. ತೆರನಾಗಿ ನಿಮಗೆ.